ಹಾಯ್ ಎಲ್ಲರಿಗೂ ನಮಸ್ತೆ, Sangeetha pakashaleಗೆ ಸ್ವಾಗತ. ನೀವೇನಾದ್ರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಆನಲ್ಲಿ ಇಟ್ಕೊಳ್ಳಿ. ಇವತ್ತಿನ ನಮ್ಮ ಸ್ಪೆಷಲ್ ರೆಸಿಪಿ ಬಂದು soppina palya. ಸಬ್ಸಿಗೆ ಸೊಪ್ಪು ಮತ್ತು ಲಾಳಿ ಸೊಪ್ಪನ್ನ ಯೂಸ್ ಮಾಡಿಕೊಂಡು ಸೂಪರ್ ಡಿಲೀಷಿಯಸ್ ಆಗಿ ಹೆಲ್ದಿಯಾಗಿ ಸೊಪ್ಪಿನ ಪಲ್ಯನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಅವರೆಕಾಳು ಸೀಸನಲ್ಲಂತೂ ಅವರೆಕಾಳು ಸಾಂಬಾರು, ಚಿಲ್ಕವರೆ, ಉಪ್ಪಿಟ್ಟು ಎಲ್ಲನೂ ಮಾಡ್ತಾಯಿದ್ದೀವಿ. ಅದಕ್ಕೆ ಅವೆಲ್ಲ ತಿಂದು ತಿಂದು ಬೇಜಾರಾಗಿ ನಾನಿವತ್ತು ಸೊಪ್ಪಿನ ಪಲ್ಯಕ್ಕೇ ಅವರೆಕಾಳನ್ನ ಹಾಕಿ ಮಾಡ್ತಾಯಿದ್ದೀನಿ. Let's get started. ಇವಾಗ ಒಂದು ಬಾಣಲಿಗೆ ಕಾಳುಗಳೆಲ್ಲ ಹಾಕಿದ್ದೀನಿ. ಒಂದು ಕಪ್ಪಷ್ಟು ಅವರೆಕಾಳು, ಅದು ಮುಳುಗೋ ಅಷ್ಟು ನೀರು. ಚೆನ್ನಾಗಿ ಕುದಿಬೇಕು ಅವರೆಕಾಳು, ಒಂದು ಮುಕ್ಕಾಲು ಭಾಗದಷ್ಟು ಬೇಯಿಸ್ಕೋಬೇಕು ಫಸ್ಟು. ನೀವೇನಾದ್ರು ಸಬ್ಸ್ಕ್ರೈಬ್ ಆಗದಲೇ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಆನಲ್ಲಿ ಇಟ್ಕೊಳ್ಳಿ. ಸಬ್ಸಿಗೆ ಸೊಪ್ಪು ಒಂದು ನಾಲ್ಕು ಕಟ್ಟನ್ನ ತಗೊಂಡಿದ್ದೀನಿ, ಚೆನ್ನಾಗಿ ಸೋಸ್ಕೊಂಡು ತೊಳೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಅವರೆಕಾಳು ಹಾಕಿ ಸ್ವಲ್ಪ ಹೊತ್ತಿಗೆ ಒಂದು ಎರಡು ಕುದಿ ಬಂದ ತಕ್ಷಣವೇ ಸಬ್ಸಿಗೆ ಸೊಪ್ಪನ್ನ ಹಾಕೋಬೇಕು. Because ಇವೆರಡು ಬೇಯೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ನಾವು ಲಾಳಿ ಸೊಪ್ಪನ್ನ ಒಂದು ಸ್ವಲ್ಪ ಲೇಟಾಗಿ ಹಾಕೊಂಡ್ರು ನಡೆಯುತ್ತೆ, ಆ ಸೊಪ್ಪು ಬೇಗ ಬೇಯೋದ್ರಿಂದ. ಫಸ್ಟು ಈ ಎರಡು ಸೊಪ್ಪನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ತುಂಬ ಈಸಿಯಾಗಿ ಮಾಡ್ಕೋಬೋದು ಗೈಸ್ soppina palya, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಲ್ಲುಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ ಒನ್ ಟೇಬಲ್ ಸ್ಪೂನಷ್ಟು. ಆದಷ್ಟು ಅಡುಗೆಯಲ್ಲಿ ನಾನು ಕಲ್ಲುಪ್ಪನ್ನೇ ಪ್ರಿಫರ್ ಮಾಡ್ತೀನಿ, ನೀವು ಅಷ್ಟೇ ಕಲ್ಲುಪ್ಪನ್ನೇ ಹಾಕೋಕ್ಕೆ ಟ್ರೈ ಮಾಡಿ. ಒಂದು ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದಾದಮೇಲೆ ಲಾಳಿ ಸೊಪ್ಪನ್ನ ಕೂಡ ತೊಳ್ಕೊಂಡು ಕಟ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ.
ಲಾಳಿ ಸೊಪ್ಪನ್ನು.
ಸೊಪ್ಪನ್ನು ಕೂಡ ನಾಲ್ಕು ಕಟ್ಟು ತಗೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ನಾಲ್ಕು ಕಟ್ಟು, ಲಾಳಿ ಸೊಪ್ಪು ನಾಲ್ಕು ಕಟ್ಟು, ಎರಡನ್ನೂ ನಾಲ್ಕು ನಾಲ್ಕು ಕಟ್ಗಳನ್ನ ತಗೊಂಡು ಫಸ್ಟು ಬೇಯಿಸಿ ಸೈಡಿಗೆ ಇಟ್ಕೊಬಿಡಿ. ಇವಾಗ ಒಂದು ಪ್ಯಾನಿಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ಒಂದು ಬಾಣಲಿಗೆ. ಆ ಎಣ್ಣೆ ಕಾಯಬೇಕು, ಒಂದು ಟೂ ಮಿನಿಟ್ಸ್ ಬಿಡಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನಾವು ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಜಜ್ಜಿಟ್ಕೊಂಡಿರೋವಂಥ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ಹಾಗೆ ಹಾಕ್ಬಿಡಿ, ಸ್ವಲ್ಪ ಜಜ್ಕೊಂಡು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡಿ ಇಟ್ಕೊಂಡಿರೋ ಅಂಥ ಆನಿಯನ್ಸ್ನ ಕೂಡ ಆ್ಯಡ್ ಮಾಡಿದ್ದೀನಿ. ಕಾಳು ಸೊಪ್ಪುಗಳನ್ನ ಬೇಯಿಸಿಟ್ಕೊಂಡಿದ್ವಲ್ಲ, ಅದ್ರ ನೀರನ್ನು ನೀವು ಚೆಲ್ಲಬಾರ್ದು, ಆ ನೀರನ್ನ ಹಾಕಿ ಬಸ್ಸಾರನ್ನ ಮಾಡ್ಬೋದು. ಸಾಂಬಾರು ಹೇಗೆ ಮಾಡೋದು ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ನೋಡಿ. ಅದನ್ನು ಬಸ್ಸಾರು ಸೂಪರಾಗಿ ಮಾಡ್ಕೋಬೋದು. bassaru soppina palya ಮುದ್ದೆ ತಿಂತಾಯಿದ್ರೆ ಆಹಾ, ನೆಕ್ಸ್ಟ್ ಲೆವೆಲ್ ಫೀಲಿಂಗ್ ಅಂತಲೇ ಹೇಳ್ಬೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ಇವಾಗ ಕಾಳು ಸೊಪ್ಪು ಎಲ್ಲನೂ ಹಾಕಿ ಇನ್ನೊಂದೆರಡು ರೌಂಡ್ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲಿ ಇದ್ದಿದ್ದ ನೀರನ್ನ ದಯವಿಟ್ಟು ಚೆಲ್ಲಬೇಡಿ, ಆ ನೀರನ್ನ ಬಸ್ಸಾರಿಗೆ ಉಪಯೋಗಿಸ್ಕೊಳ್ಳಿ, ಬಸ್ಸಾರೊಳಗೆ ಹಾಕೋಬೇಕಾಗತ್ತೆ. ಚೆನ್ನಾಗಿ ಹಿಂಡಬೇಕು, ಸೊಪ್ಪಲ್ಲಿರೋ ಅಂಥ ನೀರೆಲ್ಲನೂ ಕೈಯಲ್ಲಿ ಹಿಂಡಿ ಆಮೇಲೆ ಪಲ್ಯನ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಅದರಲ್ಲಿ ನೀರು ನೀರಿದ್ದರೆ ಒಂಚೂರು ಚೆನ್ನಾಗಿರಲ್ಲ ಪಲ್ಯ, ಅದಕ್ಕೆ ಆದಷ್ಟು ನೀರನ್ನ ಹೋಗಿಸಿ ಇವಾಗ ಒಂದು ಕಪ್ಪಷ್ಟು ಕಾಯಿನ ತುರ್ಕೊಂಡು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಷ್ಟೇ ಗೈಸ್, ಎಷ್ಟು ಸಿಂಪಲ್ಲಾಗಿ ಮಾಡ್ಕೊಂಡ್ವಿ ಅಲ್ವಾ soppina palya.
ಈ soppina palya ಜೊತೆ ಬಸ್ಸಾರಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ನಾನು ಬಸ್ಸಾರು ಹೇಗೆ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ದಯವಿಟ್ಟು ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಕೊನೆಗೂ soppina palya ಸೂಪರಾಗಿ ಮಾಡಿ ಮುಗೀತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗಿಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಟು Sangeetha pakashale ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye. ದಯವಿಟ್ಟು ನನ್ನ ಬಸ್ಸಾರು ವಿಡಿಯೋನ ನೋಡೋದನ್ನ ಮರಿಬೇಡಿ. Bye guys.